ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಇವತ್ತು ನಾವು ಅದ್ಭುತವಾಗಿರ್ತಕ್ಕಂಥ ಒಂದು ಶಾಸ್ತ್ರದ ಬಗ್ಗೆ ನಿಮಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀವಿ. ಏನಪ್ಪ ಈ ಒಂದು ಶಾಸ್ತ್ರ ಅಂತ ಹೇಳಿದ್ರೆ, ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಹಾಗೂ ಅತಿ ಪುರಾತನವಾಗಿರ್ತಕ್ಕಂಥ ಶಾಸ್ತ್ರ. ಅದನ್ನು ನಾವು ಎಲ್ಲಿಂದ ನೋಡ್ಬೋದು ಅಂತ ಹೇಳಿದ್ರೆ, 3000 ವರ್ಷಗಳ ಹಿಂದಿನ ಒಂದು ಚರಿತ್ರೆ ಆ ಶಾಸ್ತ್ರಕ್ಕಿದೆ. ಅದನ್ನು ಮಣಿಕಟ್ಟು ತಂತ್ರ ವಿದ್ಯೆ ಅಂತಕ್ಕಂಥ ಒಂದು ಮಹಾ ತಾಳೆಗರಿ ಗ್ರಂಥದಿಂದ ಅದನ್ನು ನಾವು ನೋಡ್ಬೋದು. ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮ್ಮಲ್ಲಿ ಎಷ್ಟೋ ಜನ ಬರ್ತಾರೆ, ಬಂದಾಗ ಸ್ವಾಮಿ ನಾವು ಹಲವಾರು ಜ್ಯೋತಿಷಿಗಳನ್ನ ನೋಡೋಕ್ಕೆ ಹೋಗಿದ್ವಿ, ಹಲವಾರು ಪ್ರಶ್ನಾಶಾಸ್ತ್ರಜ್ಞರನ್ನ ನೋಡೋಕ್ಕೆ ಹೋಗಿದ್ವಿ, ಆದರೆ ನಮ್ಮ ಒಂದು ಸಮಸ್ಯೆಗೆ ಪರಿಹಾರನೇ ಸಿಕ್ಕಿಲ್ಲ, ಬಹಳಷ್ಟು ಕಷ್ಟಪಡ್ತಾ ಇದ್ದೀವಿ, ನಿಮ್ಮಿಂದ ಆದರೂ ಏನಾದರೂ ಒಂದು ಉತ್ತರ ನಮಗೆ ಸಿಗ್ಬೋದಾ ಅಂತಕ್ಕಂಥ ಒಂದು ಭರವಸೆಯಲ್ಲಿ ಬಂದಿದ್ದೀವಿ ಅಂತ ಹೇಳ್ತಾರೆ. ನಾವು ನಮ್ಮ ಒಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಪೂರ್ತಿ ಭಾರವನ್ನು ಆ ದೈವಿಕ ಶಕ್ತಿಯಾಗಿರ್ತಕ್ಕಂಥ ದೀಪಯಕ್ಷಿಣಿಯ ಮೇಲೆ ನಾವು ಇಟ್ಟು ನಾವು ಪ್ರಶ್ನೆಯನ್ನು ನೋಡುವಂಥದ್ದು. ಪ್ರಶ್ನೆ ನೋಡೋಕ್ಕೆ ನಾವು ಏನನ್ನು ಬಳಸ್ತೀವಿ ಅಂತ ಹೇಳಿದ್ರೆ, ಎಲ್ಲರಿಗೂ ಗೊತ್ತಿರುವಂತಹ ವೀಳ್ಯದೆಲೆ, ಅಡಿಕೆ, ಕವಡೆ ಮತ್ತು ಅಕ್ಕಿ ಹಾಗೂ 12 ಮನೆಗಳಿರ್ತಕ್ಕಂಥ ಒಂದು ಬಾಕ್ಸ್ ಹಾಕಿ ಅವ್ರ ಕೈಯಲ್ಲೇ ಕೊಟ್ಬಿಡ್ತೀವಿ. ನಿಮಗೆ ಯಾವ ಮನೇಲಿ ಯಾವ ಒಂದು ಗ್ರಹನ ಬೇಕಾದ್ರೂ ಬರೀರಿ ಅಂತೇಳಿ. ಅವರು ಕೂಡ ಬರೆದು ಕೊಟ್ಟಾಗ ಆ ಉತ್ತರವನ್ನು ನೋಡಿ ಬಹಳಷ್ಟು ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಯಾವ ರೀತಿಯಲ್ಲಿ ಇದು ಇಷ್ಟು ಆ್ಯಕ್ಯುರೇಟಾಗಿ ಬಹಳ ಕರೆಕ್ಟಾಗಿ ಬರುತ್ತೆ ಅಂತ ಹೇಳಿದ್ರೆ, ಅದಕ್ಕೆ ಒಂದು ವಿಶೇಷತೆ ಏನಪ್ಪ ಅಂದರೆ ದೇವಿಯ ಒಂದು ಅನುಗ್ರಹ. ಆ ಅನುಗ್ರಹ ಪೂರ್ವಕವಾಗೇ ಇವೆಲ್ಲ ಬರುವಂಥದ್ದು. ಅದೇ ರೀತಿಯಲ್ಲಿ ನಾವು ಹೇಳುವಂಥ ಒಂದು ವಿಶೇಷ ಪರಿಹಾರಗಳು ಕೂಡ ಅದೇ ರೀತಿಯಲ್ಲಿದೆ. ಒಂದು ಗಂಡ ಹೆಂಡತಿ ಮೊನ್ನೆ ತುಂಬ ಜಗಳ ಅಂತ ಹೇಳಿ ಬಂದಿದ್ದರು. ಮದುವೆ ಆದಾಗಿಂದನೂ ಜಗಳ ಸ್ವಾಮಿ, 7 ವರ್ಷದಿಂದ ನಡೀತಾ ಇದೆ ಅಂತ ಹೇಳಿ ಬಂದಿದ್ದರು. ಆವಾಗ ನಾವು ಅವರಿಗೆ ಎಡಮುರಿ ಬಲಮುರಿ ಅಂತಕ್ಕಂಥ ಒಂದು ಮೂಲಿಕೆ ಸಿಗುತ್ತೆ ನಿಮಗೆ. ಸಾಮಾನ್ಯವಾಗಿ ಗ್ರಂಥಿಗೆ ಅಂಗಡಿಗಳಲ್ಲಿ ಹೋದಾಗ ಆ ಎಡಮುರಿ ಬಲಮುರಿಯನ್ನು ಕೊಡ್ತಾರೆ.
ಆ ಎಡಮುರಿ ಬಲಮುರಿಯ ಮೂಲಿಕೆಗಳನ್ನ ಎರಡೆರಡು ಮೂಲಿಕೆಗಳನ್ನ ತೆಗೆದು ನಾನು ರೇಷ್ಮೆ ವಸ್ತ್ರದಲ್ಲಿ, ಒಂದು ಹಳದಿ ಮತ್ತು ಒಂದು ಕೆಂಪು ರೇಷ್ಮೆ ವಸ್ತ್ರದಲ್ಲಿ ಕಟ್ಟಿ ಅದಕ್ಕೆ ದೀಪಯಕ್ಷಿಣಿಯ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ಅದಕ್ಕೆ ಪಠಣೆಯನ್ನು ಮಾಡಿ, ಅಂದರೆ ಜಪವನ್ನು ಮಾಡಿ ಅವ್ರಿಗೆ ಕೊಟ್ಟೆ. ಈಗ 3 ತಿಂಗಳಿಂದ ಹಿಂದೆ ಹೋದವರು ಇವತ್ತು ಬಂದಿದ್ದಾರೆ. ಅವರು ಬಂದು ಬಹಳ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ರಿಸಲ್ಟ್ ಬಂದಿದೆ ಸ್ವಾಮಿ, ನೀವು ಹೇಳ್ದಂಗೆ ಇದನ್ನು ನಾವು ಯಾವ ರೀತಿಯಲ್ಲಿ ಮಾಡಬೇಕು ಅಂತ ನೀವು ಹೇಳಿದ್ರೋ ಅದೇ ರೀತಿಯಲ್ಲೇ ಮಾಡಿದ್ವಿ. ಈಗ ಯಾವುದೇ ರೀತಿಯಾಗಿರ್ತಕ್ಕಂಥ ಜಗಳಗಳು ನಮ್ಮ ಮುಂದೆ ಇಲ್ಲ, ನಾವು ಆರಾಮಾಗಿದ್ದೀವಿ ಅಂತಕ್ಕಂಥ ವಿಚಾರವನ್ನು ಹೇಳಿದರು. ಹಾಗಾದರೆ ಈಗ ಈ ಮೂಲಿಕೆ ಮಾಡ್ತಾ ಇಲ್ಲ ಮಂತ್ರ ಮಾಡ್ತಾ ಇಲ್ಲ ನಮ್ಮದೇನಾದರೂ ಅದರಲ್ಲಿ ಎಫರ್ಟ್ ಇದೆಯಾ ಅಂತಕ್ಕಂಥದ್ದು ನೋಡೋಕ್ಕೆ ಹೋದರೆ ಕೊನೆಗೆ ನಾವು ಅದನ್ನು ನೋಡುವಂಥದ್ದೇ ದೇವಿಯ ಒಂದು ಅನುಗ್ರಹದಿಂದ ಅಂತಕ್ಕಂಥದ್ದು ನೋಡ್ಬೋದು. ಸೊ ಇದೇ ರೀತಿಯಲ್ಲಿ ಸಾಕಷ್ಟು ಗಿಡಮೂಲಿಕೆಗಳಿಂದ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರವನ್ನು ಮಾಡುವಂತಹ ಕ್ರಮ ಇದೆ. ನಾವು ಯಾರಾದರೂ ಒಬ್ಬರು ಜ್ಯೋತಿಷ್ಯರ ಹತ್ರನೋ ಪ್ರಶ್ನಾಶಾಸ್ತ್ರದ ಹತ್ರ ಹೋದರೆ ಸರ್ಪದೋಷ ಇದೆ, ಸರ್ಪಶಾಪ ಇದೆ ಅಂತಾರೆ. ಆದರೆ ಅದು ಎಲ್ಲಿಂದ ಬಂತು, ಹೇಗೆ ಬಂತು ಅಂತಕ್ಕಂಥ ನಿಖರವಾಗಿರ್ತಕ್ಕಂಥ ಉತ್ತರವನ್ನು ಹೇಳಲ್ಲ. ಯಾವ ಯಾವ ರೀತಿಯಲ್ಲಿ ಇವೆಲ್ಲ ಬಂದಿರುತ್ತೆ, ನಮ್ಮ ಪೂರ್ವಜನ್ಮದ ಕರ್ಮ ಫಲಗಳಿಂದ ಈ ಬಂದಿರುತ್ತೆ. ಇನ್ನು ಈ ಜನ್ಮದಲ್ಲಿ ತಾತ ಮುತ್ತಾತ ಹಿರಿಯಕರಿಂದ ಬಂದಿರುತ್ತೆ. ಮತ್ತು ನಾವೇ ಮಾಡುವಂತಹ ಒಂದು ಅಪರಾಧಗಳಿಂದ ಬಂದಿರುತ್ತೆ. ಈ ರೀತಿ ಬಂದಾಗ ಅದಕ್ಕೆ ಅತೀ ಸರಳವಾಗಿರ್ತಕ್ಕಂಥ ಪರಿಹಾರಗಳು ಕೂಡ ಇದೆ. ಆದರೆ ಈ ಒಂದು ದೋಷದ ಪ್ರಮಾಣ ಅಂತಕ್ಕಂಥದ್ದು ಎಷ್ಟು ಪರ್ಸೆಂಟೇಜ್ ಇದೆ ಅಂತ ನೋಡಿ ಅದಾದಮೇಲೆ ನಾವು ಪರಿಹಾರವನ್ನು ಅದಕ್ಕೆ ನಿರ್ಧಾರ ಮಾಡಬೇಕಾಗತ್ತೆ. ಏನು ಈ ಒಂದು ಕಾಲಸರ್ಪ ಶಾಪ ದೋಷ ಅಂತ ಹೇಳಿದರೆ, ನಮ್ಮ ಜೀವನದಲ್ಲಿ ಬರುವಂತಹ ಕಷ್ಟ ಕಾರ್ಪಣ್ಯಗಳಿಗೆ ಇದು ಸಾಕ್ಷೀಭೂತವಾಗಿರುತ್ತೆ. ಏನೇನು ಕೊಡ್ಬೋದು ಅಂತ ಹೇಳಿದರೆ, ವಿವಾಹ ವೈವಾಹಿಕ ಜೀವನದಲ್ಲಿ ತೊಂದರೆಯನ್ನು ಕೊಡ್ಬೋದು, ಸಂತಾನ ಸಮಸ್ಯೆಯನ್ನು ಕೊಡ್ಬೋದು, ಮತ್ತು ಮೈಯಲ್ಲಿ ಕೆಲವು ಒಂದು ತರಹದ ಸ್ಕಿನ್ ಅಲರ್ಜಿ ಅಂತ ಹೇಳ್ತೀವಿ ಅಥವಾ ಚರ್ಮವ್ಯಾಧಿ ಅಂತ ಹೇಳ್ತೀವಿ, ಇದಕ್ಕೆಲ್ಲ ಅದು ಕಾರಣೀಭೂತವಾಗಿರುತ್ತೆ. ಸೊ ಹೀಗೆ ನಾವು ನೋಡ್ತಾ ಹೋದರೆ ಬಹಳಷ್ಟು ಸಮಸ್ಯೆಗಳು ಜನಗಳ ಮಧ್ಯದಲ್ಲಿದೆ. ಅದನ್ನು ನಾವು ಬಹಳ ಈಸಿಯಾಗಿ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದನ್ನು ನಾವು ಮಾಡ್ಬೋದು. ಇನ್ನು ನಾವು ಈ ಒಂದು ವಿಶೇಷವಾಗಿರ್ತಕ್ಕಂಥ ಶಾಸ್ತ್ರದ ಬಗ್ಗೆ ನಾವು ಮಾತಾಡ್ತಾ ಇರಬೇಕಾದ್ರೆ, ಬಹಳ ಹಿಂದೆ ಒಂದು ದಂಪತಿಗಳು ತುಂಬ ಒಂದು 4-5 ವರ್ಷದಿಂದ ನನ್ನ ಹತ್ರ ಬರ್ತಾಯಿದ್ರು. ಮಗಳಿಗೆ ಮದುವೆ ಸಂದರ್ಭ ಬರುತ್ತೆ. ಸಂದರ್ಭ ಬಂದಾಗ ಏನಾಗುತ್ತೆ, ನಾವು ಸಾಮಾನ್ಯವಾಗಿ ಯಾರ ಜಾತಕವನ್ನು ನೋಡೋದಿಲ್ಲ, ಎಲ್ಲವೂ ಕೂಡ ಪ್ರಶ್ನಾಶಾಸ್ತ್ರದಿಂದನೇ ನಾವು ಹೇಳುವಂಥದ್ದು. ಹಾಗೆ ಅವರ ಒಂದು ವಿಶೇಷವಾಗಿ ಆ ಮಗಳ ಹೆಸರಲ್ಲಿ ಪ್ರಶ್ನೆಯನ್ನು ಹಾಕಿ ಹೇಳಿದ್ವಿ, ಇನ್ನೊಂದು 15 ದಿವಸದಲ್ಲಿ ನಿಮಗೊಂದು ಸಂಬಂಧ ಬರುತ್ತೆ, ಬಹಳ ದೊಡ್ಡ ಮಟ್ಟದ ಒಂದು ಸಂಬಂಧ, ಆದರೆ ಅದನ್ನು ನೀವು ಯಾವುದೇ ಕಾರಣಕ್ಕೆ ಒಪ್ಕೊಳ್ಳೋಕೆ ಹೋಗಬೇಡಿ, ತುಂಬ ದೊಡ್ಡ ಅಪಾಯ ಇದೆ ಅಂತ ಹೇಳಿದೆ. ಹೇಳಿದಾಗ ಅದೇ ರೀತಿಯಲ್ಲಿ 15 ದಿವಸಕ್ಕೆ ಅವರಿಗೆ ಒಂದು ಸಂಬಂಧ ಬಂತು. ಅವರು ಏನು ಮಾಡಿದ್ರಪ್ಪ ಅಂತ ಹೇಳಿದ್ರೆ, ಮತ್ತೆ ನಮಗೆ ಕರೆಯನ್ನು ಮಾಡಿದ್ರು. ನಾವು ಹೇಳಿದ್ವಿ, ಇಲ್ಲ ಇದನ್ನು ಒಪ್ಕೋಬೇಡಿ, ನಿಮ್ಗೆ ಇನ್ನೊಂದು ವಾರ ಅಥವಾ 15 ದಿವಸದೊಳಗಡೆ ಮತ್ತೊಂದು ಬರುತ್ತೆ. ಹುಡುಗ ಮಧ್ಯಮ ವರ್ಗದವನಾಗಿದ್ದರೂ ಕೂಡ ತುಂಬ ಒಳ್ಳೆಯ ಒಂದು ಲೆವೆಲಲ್ಲಿ ಬೆಳೀತಾನೆ, ನೀವೇ ನಂತರ ಆಶ್ಚರ್ಯ ಪಡ್ತೀರಾ, ಅದನ್ನು ಒಪ್ಕೊಳ್ಳಿ ಅಂತ ಹೇಳಿದ್ವಿ. ಅವರಿಗೆ ಒಂಥರ ಕನ್ಫ್ಯೂಷನ್ ಇರೋದ್ರಿಂದ ಅವರು ಮತ್ತೆ 15 ದಿವಸ ಹಾಗೆ ಹೀಗೆ ಮಾತುಕತೆಯಲ್ಲಿ ಹೋಯಿತು. ಇನ್ನೊಂದು ಹುಡುಗನ ಒಂದು ಆಪರ್ಚುನಿಟಿನೂ ಬಂತು ಅವರಿಗೆ. ಆದರೆ ಅವರಿಗೆಲ್ಲ ಮನಸ್ಸಿದ್ದಿದ್ದು ಈ ಹುಡುಗನ ಮೇಲೆ, ಯಾಕಂದರೆ ಇವನು ತುಂಬ ಆಸ್ತಿವಂತ ಮತ್ತು ಇವರ ಮನೆತನ ಎಲ್ಲ ತುಂಬ ಜೋರಾಗಿದೆ ಅಂಥೇಳಿ ಇತ್ತು. ಮತ್ತೆ ನನ್ನ ಹತ್ರ ಪ್ರಶ್ನೆ ಕೇಳಲಿಕ್ಕೆ ಅಂಥೇಳಿ ಬಂದರು. ಆಗ ಪ್ರಶ್ನೆಯಲ್ಲಿ ಮತ್ತೆ ಅದೇ ಆನ್ಸರ್, ಬೇಡ ಅಂಥೇಳಿ ಬಂತು. ಆದರೆ ಅವರು ಆಮೇಲೆ ನನ್ನ ಕಾಂಟ್ಯಾಕ್ಟ್ ಮಾಡಲೇ ಇಲ್ಲ, ಸುಮಾರು ಒಂದು ವರ್ಷಗಳ ಕಾಲ ಬಂದಿಲ್ಲ. ಒಂದು ವರ್ಷಗಳು ಕಳೆದು ಬಂದರು. ಬಂದಾಗ ಗಂಡ ಹೆಂಡತಿ ಇಬ್ಬರು ಕೂಡ ತುಂಬ ಅಳ್ತಾಯಿದ್ರು. ಏನಪ್ಪ ವಿಚಾರ ಅಂತ ಹೇಳಿದರೆ, ಅವರು ಎರಡನೇ ಸಂಬಂಧವನ್ನು ಬಿಟ್ಟು ಮೊದಲನೇದು ಏನಿತ್ತು ಆ ಐಶ್ವರ್ಯವಂತ ಹುಡುಗ ಅಂತ ಹೇಳಿದ್ನಲ್ಲ, ಅದನ್ನೇ ಒಪ್ಕೊಂಡಿದ್ದಾರೆ. ಒಪ್ಕೊಂಡು ಮದುವೆ ಆಗಿದ್ದ 20 ದಿವಸಕ್ಕೆ ಹುಡುಗ ಆಕ್ಸಿಡೆಂಟಲ್ಲಿ ಹೋಗಿದ್ದಾನೆ. ಬಹಳ ದುಃಖ ಅನ್ನಿಸ್ತು ನಮಗೆ. ಎಂಥ ಇಷ್ಟು ಕ್ಲಿಯರಾಗಿ ಬಂದಿರ್ತಕ್ಕಂಥ ವಿಚಾರವನ್ನು ಹೇಳಿದ್ರೂ ಕೂಡ ಇವರು ಈ ಥರ ರಾಂಗ್ ಡಿಸಿಷನ್ನ ತಗೊಂಡ್ರಲ್ಲ ಅಂತ. ಈಗ ಏನು ಸಮಸ್ಯೆ ಆಗಿದೆ ಅಂದರೆ, ಅತ್ತೆ ಸರಿ ಇಲ್ಲ, ಅಂದರೆ ಆ ಹುಡುಗಿಯವರ ಅತ್ತೆ ಸರಿ ಇಲ್ಲ. 20 ದಿವಸದಲ್ಲೇ ಈ ಥರ ಆಗಿರೋದ್ರಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಆಸ್ತಿಯ ಪಾಲು ಗೀಲು ಏನೂ ಸಿಗಲ್ಲ ಅಂಥೇಳಿ ಬಹಳ ತೊಂದರೆ ಆಗ್ತಿದೆ ಅಂತಕ್ಕಂಥ ವಿಚಾರ ಅವರು ಬಂದರು. ಸೊ ನೆಕ್ಸ್ಟ್ ಬಂದು ಏನಾಯಿತು ಅಂತ ಹೇಳಿದರೆ, ಆ ಹುಡುಗನ್ನೇ ಒಪ್ಕೊಂಡಿದ್ರೆ ನಾವು ಚೆನ್ನಾಗಿತ್ತು ಸ್ವಾಮಿ. ಆ ಹುಡುಗ ಇವಾಗ US ಅಲ್ಲಿದ್ದಾನೆ, ಇಲ್ಲೇ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದವನು, ಅವನಿಗೆ US ಅಲ್ಲಿ ಒಳ್ಳೆ ಕಂಪ್ನಿ ಸಿಕ್ಕಿದೆ, ಅಲ್ಲಿದ್ದಾನೆ, ಆ ವಿಚಾರನೂ ಕೂಡ ನಮ್ಗೆ ತಿಳಿದು ಬಂತು ಅಂತ ಹೇಳಿದರು. ನೋಡಿ, ಇದನ್ನೆಲ್ಲ ವಿಧಿ ಹಣೆ ಬರಹ ಅಂತ ಹೇಳೋದು. ಆ ಹುಡುಗಿ ಜೀವನದಲ್ಲಿ ಇದೇ ಥರ ಆಗಬೇಕು ಅಂತಿದ್ರೆ ಏನೂ ಮಾಡಲಿಕ್ಕಾಗಲ್ಲ. ಆದರೂ ಕೂಡ ನಾವು ಹೇಳೋದೇನು ಅಂದರೆ, ಇದು ಕನ್ನಡಿ ಥರ ಇದೆ ನಮ್ಮ ಮುಂದೆ. ನಾವು ಕರೆಕ್ಟಾಗಿರ್ತಕ್ಕಂಥ ಟೈಮಲ್ಲಿ ಡಿಸಿಷನ್ನ ತೊಗೊಂಡಿದ್ದೇ ಆದರೆ ಇದರಿಂದೆಲ್ಲ ಪಾರಾಗ್ಬೋದು. ಸೊ ಪ್ರಶ್ನಾಶಾಸ್ತ್ರದಲ್ಲಿ ಬಹಳ ನಿಖರವಾಗಿ ಬರುವಂಥದ್ದು ಕೆಲವು ವಿಚಾರಗಳಿರುತ್ತೆ. ನೀವು ಜಾತಕಗಳನ್ನ ತಗೊಂಡು ಎಷ್ಟೆಷ್ಟೋ ಕಡೆ ಹೋಗ್ತೀರಾ, ಆ ಜಾತಕದ ವೆರಿಫೈ ಮಾಡಬೇಕಾದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಜ್ಞಾನ ಇರ್ಬೋದು. ನಾವು 3 ಅವಾರ್ಡ್ಗಳನ್ನ ಜ್ಯೋತಿಷ್ಯದಲ್ಲಿ ತಗೊಂಡಿದ್ರು ಕೂಡ ನಮಗೆ ತುಂಬ ಅಭಿರುಚಿ ಇರುವಂಥದ್ದು ಮತ್ತು ತುಂಬ ನಿಖರವಾಗಿ ಬರುವಂಥದ್ದು ಈ ಒಂದು ಪ್ರಶ್ನಾಶಾಸ್ತ್ರದಲ್ಲಿ. ಬಹಳ ಒಂದು ಬೇಗನೆ ರಿಸಲ್ಟ್ ಹೇಳುವಂತಹ ಒಂದು ಶಕ್ತಿ ಸಾಮರ್ಥ್ಯ ಈ ಒಂದು ಪ್ರಶ್ನಾಶಾಸ್ತ್ರಕ್ಕೆ ಇದೆ. ಹೀಗೆ ಜೀವನದಲ್ಲಿ ಹಲವಾರು ಜನ ನಮ್ಮಲ್ಲಿ ಬಂದರು. ಅದರ ಒಂದು ವಿಚಾರವನ್ನೆಲ್ಲ ನಿಮಗೆ ಮುಂದಿನ ಒಂದು ಎಪಿಸೋಡಲ್ಲಿ ನಾನು ತಿಳಿಸ್ತೀನಿ. ನಿಮಗೇನಾದರೂ ಈ ರೀತಿಯಾಗಿರ್ತಕ್ಕಂಥ ಯಾವುದಾದ್ರು ಸಮಸ್ಯೆಗಳಿದ್ದರೆ ಅಥವಾ ಯಾವುದಾದ್ರು ಒಂದು ಡೌಟ್ಸ್ ಇದ್ದರೆ ಖಂಡಿತವಾಗಲೂ ನಮ್ಮನ್ನು ಸಂಪರ್ಕ ಮಾಡ್ಬೋದು. ನಾವು ನಿಮಗೆ ನಮ್ಮ ಕೈಲಾದಷ್ಟು ಆ ದೇವಿಯ ಒಂದು ಅನುಗ್ರಹದಿಂದ ಎಲ್ಲವನ್ನು ತಿಳಿಸ್ತೀವಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.